AKSHARA MEDIAದ ಮೌರ್ಯ ಅವರು ಸೌಜನ್ಯ ಪ್ರಕರಣದಲ್ಲಿ ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಕರಾವಳಿ ಕರ್ನಾಟಕದ ಜನಪ್ರಿಯ ಶಾಸಕರು, ಸಂಸದರು, ಜನಪ್ರತಿನಿಧಿಗಳು ಮುಕ್ತವಾಗಿ ವೇದಿಕೆಗೆ ಬಂದು ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಲಿ, ಆ ನಿಟ್ಟಿನಲ್ಲಿ ಹೋರಾಟಗಾರರು ಅವರಿಗೆ ಪತ್ರ ಬರೆಯಲಿ ಅಂತ ಮನವಿಯನ್ನು ಮಾಡಿದ್ದು ಒಂದು ನಿಟ್ಟಿನಲ್ಲಿ ಸ್ವಾಗತಾರ್ಹ. ಆದರೆ ಜನಪ್ರತಿನಿಧಿಗಳು ಮೌನಕ್ಕೆ ಶರಣವಾಗಿರುವುದನ್ನು ನೋಡಿದರೆ ಅಲ್ಲಿ ಅದ್ಯಾವುದೋ ಒಂದು ಅಗೋಚರ ಶಕ್ತಿಗೆ ಅವರು ಒಳಗಿದ್ದ ಒಳಗಾಗಿದ್ದಾರೆ ಎಂಬುದಂತೂ ಕಟು ಸತ್ಯ. ಅದನ್ನು ನಾವು ಮತ್ತೆ ಮತ್ತೆ ಕೆಣಕುವ ದುಸ್ಸಾಹಸ ಬೇಡ ಅನಿಸುತ್ತದೆ. ಯಾಕಂದರೆ ಅವರು ಬರುವುದಿಲ್ಲ, ತಮ್ಮ ನಿಲುವು ವ್ಯಕ್ತಪಡಿಸುವುದಿಲ್ಲ. ಹಾಗೆ ಒಂದು ವೇಳೆ ಕರಾವಳಿಯ ಜನ ಮನಸ್ಸು ಮಾಡಿದರೆ ಮುಂಬರುವ ಸಂಸತ್ ಚುನಾವಣೆಯಲ್ಲಿ ಬಹಿಷ್ಕಾರ ಹಾಕುವ ಮೂಲಕ ತಮ್ಮ ಬಿಸಿಯನ್ನು ಕೇಂದ್ರ ಸರ್ಕಾರಕ್ಕೆ ಮುಟ್ಟಿಸಲು ಒಂದು ಅವಕಾಶ ಇದೆ ಎಂಬುದು ನನ್ನ ಅಭಿಪ್ರಾಯ. ಯಾಕಂದರೆ ಬರಬೇಕಾಗಿದ್ದವರು ಯಾವಾಗೋ ಬರಬೇಕಿತ್ತು. ಈಗ ಅವರು ಹುಸಿ ನಿದ್ರೆಯಲ್ಲಿ ತಮ್ಮ ನಿಲುವು ವ್ಯಕ್ತಪಡಿಸಿದ್ದು ಹಿಡಿದ ಕನ್ನಡಿಯಾಗಿದೆ. ಅದನ್ನು ಕೆದಕುವುದು ಎಷ್ಟೊಂದು ಸರಿ ಅನ್ನುವ ವಿಚಾರವನ್ನು ಬುದ್ಧಿವಂತರು ಚಿಂತನೆ ಮಾಡಬೇಕಾಗಿದೆ. ಹೆಚ್ಚು ಕಾಲ ಕಳೆಯದೆ ದಿಟ್ಟ ನಿರ್ಧಾರ ತೆಗೆದುಕೊಳ್ಳುವುದು ಅಗತ್ಯ ಮತ್ತು ಅನಿವಾರ್ಯ.
ಜಸ್ಟಿಸ್ ಫಾರ್ ಸೌಜನ್ಯ ಆರು ತಿಂಗಳಿಂದ ಪ್ರಖರವಾಗಿ ಚರ್ಚೆ ಆಗುತ್ತಿರುವಂತಹ ವಿಚಾರ, ಸೌಜನ್ಯರಿಗೆ ನ್ಯಾಯ ಸಿಗಬೇಕು, ಅವರ ಜೊತೆಗೆ ಅನ್ಯಾಯವಾಗಿರುವಂತಹ ಎಲ್ಲರಿಗೂ ನ್ಯಾಯ ಸಿಗಬೇಕು ಅಂತೇಳಿ ಕರಾವಳಿಯಿಂದಾಚೆಗೆ ಮೈಸೂರನ್ನ ತಲುಪಿ, ಬೆಂಗಳೂರನ್ನ ತಲುಪಿ, ಯಾದಗಿರಿ, ಕಲ್ಯಾಣ ಕರ್ನಾಟಕದ ಯಾದಗಿರಿಯಲ್ಲೂ ಸಹ ಬೀದಿಗೆ ಬಂದು ಹೋರಾಟ ಮಾಡಿ ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇರೋದು. ಧಾರವಾಡದಿಂದ ಒಬ್ಬರು ಪತ್ರಕರ್ತರು ಒಂದು ವಿಡಿಯೋ ಮಾಡಿ ಕಳಿಸ್ತಾರೆ. ಅವ್ರು ಹೇಳ್ತಾರೆ, ಅಕ್ಷರ ಮೀಡಿಯಾದವರು ಜನಪ್ರತಿನಿಧಿಗಳು, ಅಲ್ಲಿನ ಕರಾವಳಿ ಭಾಗದ ಜನಪ್ರತಿನಿಧಿಗಳಿಗೆ ಅಧಿಕೃತವಾದಂತಹ ಆಹ್ವಾನ ಕೊಟ್ಟು ಅವರನ್ನ ಸೌಜನ್ಯರ ಪ್ರತಿಮೆ ಇರುವಂತಹ ಜಾಗದಲ್ಲಿ ಕೂರಿಸಿ ಅವರ ಅಭಿಪ್ರಾಯಗಳನ್ನು ತೆಗೆದುಕೊಂಡು ಸೌಜನ್ಯರ ನ್ಯಾಯಕ್ಕೋಸ್ಕರವಾಗಿ ತನಿಖೆಗೆ ಅವರನ್ನು ಒತ್ತಾಯಿಸಬೇಕು, ಅವರ ಅಭಿಪ್ರಾಯವನ್ನ ಕೇಳಬೇಕು ಅಂತೇಳಿ ಅಕ್ಷರ ಮೀಡಿಯಾದವರು ವಿಡಿಯೋಗಳ ಮೂಲಕ ಹೋರಾಟಗಾರರಿಗೆ ಹೇಳ್ತಾ ಇದ್ದಾರೆ. ಇದು ಸಾಧ್ಯನಾ ಅಂತ ಕೇಳಿದ್ದಾರೆ. ಜನಪ್ರತಿನಿಧಿಗಳು ಬರೋದಿಲ್ಲ ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ಈ ಪ್ರಯತ್ನಗಳನ್ನ ನಾವು ಮಾಡ್ತಾ ಹೋಗ್ಬೇಕು. ಹತ್ತಾರು ದಾರಿಗಳಿದ್ದಾವೆ.
ನನ್ನ ಆತ್ಮೀಯ ಪತ್ರಕರ್ತರಿಗೆ ನಾನು ನಿಜವಾಗೂ ಧನ್ಯವಾದಗಳನ್ನ ಹೇಳ್ತೇನೆ. ಯಾಕಂದ್ರೆ ಧಾರವಾಡದಲ್ಲಿ ಕುತ್ಕೊಂಡು ಪ್ರತಿನಿತ್ಯವೂ ಸಹ ಸೌಜನ್ಯರಿಗೆ ನ್ಯಾಯ ಸಿಗಬೇಕು ಅಂತೇಳಿ ತನ್ನದೇ ರೀತಿಯಲ್ಲಿ ಮೆಸೇಜ್ಗಳನ್ನ ಕಳಿಸ್ತಾ ತನ್ನದೇ ರೀತಿಯಲ್ಲಿ ವಿಡಿಯೋಗಳನ್ನ ಮಾಡಿ ಹಾಕ್ತಾ ಇದ್ದಾರೆ. ಅವರಿಗೆ ಸೌಜನ್ಯರ ಹೋರಾಟಗಾರರ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ನಾವು ಅರ್ಪಿಸ್ಬೇಕು. ಯಾಕೆಂದ್ರೆ ಇದು ಯಾವುದೋ ಒಂದು ಧನಿಕರ ಪರವಾಗಿ ಹೋರಾಟ ಮಾಡ್ತಾ ಇರುವಂಥದ್ದಲ್ಲ, ಯಾವ ಯಾವುದೋ ಒಬ್ರು ರಾಜಕೀಯ ಪಕ್ಷಗಳ ಪರವಾಗಿ ಹೋರಾಟ ಮಾಡ್ತಾ ಇರೋದಲ್ಲ. ಇದು ಅನ್ಯಾಯಕ್ಕೊಳಪಟ್ಟಿರುವಂತಹ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಬೇಕು ಅಂತೇಳಿ. ಹೆಣ್ಣು ಮಕ್ಕಳನ್ನ ದೇವರಿಗೆ ಹೋಲಿಸ್ತೇವೆ ನಾವು, ಹೆಣ್ಣು ಮಕ್ಕಳನ್ನ ಭೂಮಿ ತಾಯಿಗೆ ಹೋಲಿಸ್ತೇವೆ. ಇಂತಹ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗ್ತಿದ್ರೆ ಕಣ್ಣು ಮುಚ್ಚಿ ಕುಳಿತಿರುವಂತಹ ಜನಪ್ರತಿನಿಧಿಯೂ ಆಗಿರುವಂತಹ ಮುಖ್ಯಸ್ಥರು ಬಾಯೇ ತೆರೀತಾ ಇಲ್ಲ. ಅವರು ಬಾಯಿ ತೆರೀಬೇಕು, ಅವರಿಗೆ ತಮ್ಮ ಅಲ್ಲಿ ಆಗ್ತಾ ಇರುವಂತಹ ತಪ್ಪುಗಳು ಹೊರಗಡೆ ತರಿಸ್ಬೇಕು ಅಂತ ಅವರ ಮನವರಿಕೆ ಆಗಬೇಕು. ಅದಕ್ಕೋಸ್ಕರವಾಗಿ ಈ ನಿರಂತರ ಹೋರಾಟ. ಕಲ್ಯಾಣ ಕರ್ನಾಟಕದ ಯಾದಗಿರಿನಲ್ಲಿ ಪ್ರತಿಭಟನೆ ಮಾಡ್ತಾರೆ. ಯಾತಕ್ಕೋಸ್ಕರ ಪ್ರತಿಭಟನೆ ಮಾಡ್ತಾರೆ? ಯಾದಗಿರಿ ಎಲ್ಲಿದೆ? ಇಲ್ಲಿ ಕರಾವಳಿ ಎಲ್ಲಿದೆ? ಎಲ್ಲಿಂದೆಲ್ಲಿನ ಸಂಬಂಧ? ಅಲ್ಲಿ ಪ್ರತಿಭಟನೆ ಯಾಕೆ ಮಾಡ್ತಾರೆ ಅಂತಂದ್ರೆ ಸೌಜನ್ಯರಿಗೆ ನ್ಯಾಯ ಸಿಗಬೇಕು ಅಂತೇಳಿ. ಇದು ಬೇರೆ ಬೇರೆ ರಾಜ್ಯದ ಎಲ್ಲಾ ಜಿಲ್ಲೆಗಳಿಗೂ ವಿಸ್ತಾರ ಆಗ್ತಾ ಇದೆ. ಇಲ್ಲಿ ಅನ್ಯಾಯ ಆಗಿರುವುದು ಸತ್ಯ ಅಂತ ಗೊತ್ತಾಗ್ತಾ ಇದೆ. ನಾನು ಮತ್ತೊಮ್ಮೆ ಮನವಿ ಮಾಡ್ಕೊಳ್ತೇನೆ, ಹತ್ತಾರು ದಾರಿಗಳಿದಾವೆ, ನೂರಾರು ದಾರಿಗಳಿದಾವೆ. ಎಲ್ಲಾ ದಾರಿಗಳಲ್ಲೂ ನಾವು ಹುಡುಕಬೇಕು. ನಾವು ಗುರಿ ತಲುಪಬೇಕು ಅಂತಂದ್ರೆ ಎಲ್ಲಾ ದಾರಿಗಳನ್ನು ಹುಡುಕಬೇಕು. ನಾವು ಹೋರಾಟಗಾರರಲ್ಲಿ ಮತ್ತೊಮ್ಮೆ ನಾವು ಮನವಿ ಮಾಡ್ಕೊಳ್ತಾ ಇದ್ದೇನೆ, ಅಧಿಕೃತವಾಗಿ ಎಲ್ಲಾ ರಾಜಕಾರಣಿಗಳ ಮನಸ್ಸಿನಲ್ಲಿ ಹೆಣ್ಣು ಮಕ್ಕಳಿಗೆ ಯಾವ ರೀತಿ ಗೌರವ ಕೊಡ್ತಾರೆ ಇವರು, ಇವರು ಹೆಣ್ಣು ಮಕ್ಕಳಿಗೆ ಗೌರವ ಕೊಡ್ತಾರೋ ಇಲ್ವೋ, ಇಲ್ಲಿ ಅನ್ಯಾಯ ಆಗಿದೆ ಅಂತೇಳಿ ಅವ್ರಿಗೆ ಗೊತ್ತಿದ್ರೂ ಸಹ ಇವರ ನಿಲುವುಗಳು ಏನಾಗಿರುತ್ತೆ ಅಂತ ತಿಳ್ಕೊಳ್ಬೇಕು ಅಂತಂದ್ರೆ ಜನಪ್ರತಿನಿಧಿಗಳು ಎಲ್ಲರಿಗೂ ಸಹ ಕರಾವಳಿ ಭಾಗದ ಎಲ್ಲ ಶಾಸಕರುಗಳಿಗೂ, ಸ ವಿಧಾನ ಪರಿಷತ್ ಸದಸ್ಯರಿಗೂ, ಸಂಸದರಿಗೂ, ರಾಜ್ಯಸಭಾ ಸದಸ್ಯರಿಗೂ, ಮುಖ್ಯವಾಗಿ ಸ್ಪೀಕರ್ ಅವರು, ರಾಜ್ಯದ ಇಡೀ ರಾಜ್ಯದ ವಿಧಾನಸಭೆಯ ಅಧ್ಯಕ್ಷರು, ಅವರಿಗೂ ಸಹ ಅದೇ ಜಿಲ್ಲೆಯವರಾಗಿರುವುದರಿಂದ ಅವರಿಗೂ ಸಹ ಮುಕ್ತವಾಗಿ ಆಹ್ವಾನ ಕೊಡಿ. ಪತ್ರದ ಮೂಲಕ ದಿನಾಂಕ ಫಿಕ್ಸ್ ಮಾಡಿ ಸೌಜನ್ಯರ ಪ್ರತಿಮೆಯ ಎದುರುಗಡೆನೆ ನಾವು ಕೂತ್ಕೊಂಡು ಸಭೆಯನ್ನ ಮಾಡಿ ಅವರ ನಿಲುವುಗಳನ್ನು ಸ್ಪಷ್ಟಪಡಿಸಲಿ. ಅವರಿಗೆ ಒಂದು ಅಧಿಕೃತ ಪತ್ರದ ಮೂಲಕ ಕಳಿಸಿ. ಅವ್ರು ಯಾರು ಬರ್ದೇ ಇದ್ರೂ ಬೇಕಾಗಿಲ್ಲ ನಮಗೆ, ಅವ್ರು ಯಾರು ಬರ್ದೇ ಇದ್ರೂ ಪರವಾಗಿಲ್ಲ, ನಾವಲ್ಲಿ ಸಭೆ ಮಾಡಬೇಕು, ಅಧಿಕೃತವಾಗಿ ನಾವು ಆಹ್ವಾನ ಕೊಡಬೇಕು, ಅವರ ನಿಲುವುಗಳು ಏನು ಅಂತ ಗೊತ್ತಾಗಬೇಕು, ಅವರ ಜನಗಳಿಗೆ ಇವರು ಏನ್ ಅವರ ನಿಲುವು ಏನು ಅಂತ ಗೊತ್ತಾಗಬೇಕು. ನಾವು ಹೋರಾಟ ಮಾಡ್ತಾ ಇದ್ದೀವಿ, ಸಾಮಾನ್ಯ ಜನರಿಗೆ ಇದು ಬೇಕು.
ಇಲ್ಲಿ ನ್ಯಾಯ ಬೇಕು. ವೇದವಲ್ಲಿಯವರ ಪತಿ ಡಾಕ್ಟರು ವೇದಿಕೆ ಮೇಲೆ ಎರಡು ಸಾವಿರದ ಹದಿಮೂರರಿಂದ ಇವತ್ತಿನವರೆಗೂ ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ, ನ್ಯಾಯಕ್ಕೋಸ್ಕರ ಅಂಗಲಾಚ್ತಾ ಇದ್ದಾರೆ ಅಂತಂದ್ರೆ ನಾವು ಅದನ್ನ ತಿಳ್ಕೊಳ್ಬೇಕಾಗತ್ತೆ. ಇವತ್ತು ಅವ್ರ ವಿಡಿಯೋ ನೋಡಿದಾಗ ಬಹಳ ನೋವಾಗುತ್ತೆ ನಮಗೆ. ಇಷ್ಟೆಲ್ಲ ಪ್ರಕರಣಗಳು ನಡೆದಿದ್ಯಾ, ಇಷ್ಟೆಲ್ಲ ಅನ್ಯಾಯಗಳು ನಡೆದಿದ್ಯಾ, ಈ ಯಾವುದೇ ಸೈಕೋ ಗ್ಯಾಂಗು ಅಂತೇಳಿ. ಇದಕ್ಕೆಲ್ಲ ಒಂದು ಅಂತ್ಯ ಹಾಕಬೇಕು ಅಂತಂದ್ರೆ ಎಲ್ಲ ದಾರಿಗಳಲ್ಲೂ ಹೋಗ್ಬೇಕಾಗತ್ತೆ. ದಯಮಾಡಿ ನಾನು ಮತ್ತೊಮ್ಮೆ ಹೋರಾಟಗಾರರಲ್ಲಿ ಮನವಿ ಮಾಡ್ಕೊಳ್ತೇನೆ, ಒಂದು ಅಧಿಕೃತವಾದಂತಹ ಪತ್ರಗಳನ್ನು ರೆಡಿ ಮಾಡಿ ಎಲ್ಲ ಶಾಸಕರುಗಳಿಗೆ ತಲುಪಿಸಿ, ಅಕ್ನಾಲಜ್ಮೆಂಟ್ ತಗೊಳ್ಳಿ, ಒಂದು ದಿನಾಂಕ ಫಿಕ್ಸ್ ಮಾಡಿ, ಅಲ್ಲಿಗೆ ಎಲ್ಲರಿಗೂ ಆಹ್ವಾನ ಮಾಡಿ, ಚರ್ಚೆ ಆಗಲಿ ಚರ್ಚೆ ಆಗಲಿ. ಅದು ಒಂದು ರೀತಿಯಾದಂತಹ ಜನಜಾಗೃತಿಯ ಸಭೆಯ ರೀತಿಯಲ್ಲೇ ಆಗುತ್ತೆ. ನಮಗೆ ಬೇಕಾಗಿರುವುದು ಸೌಜನ್ಯ, ಯಮುನಾ, ನಾರಾಯಣ, ವೇದವಲ್ಲಿ, ಪದ್ಮಲತಾ ಮತ್ತೆ ಬೆಳ್ತಂಗಡಿಯ ಹೆಣ್ಣು ಮಗಳು ಎಲ್ಲರಿಗೂ ಸಹ ನ್ಯಾಯ ಸಿಗಬೇಕು. ಸೋಮನಾಥ ನಾಯಕರು ಮಾಡ್ತಾ ಇರುವಂತಹ ಆರೋಪಗಳನ್ನ ಏನು ಅದು ಸತ್ಯವೋ ಸುಳ್ಳು ಅನ್ನೋದ್ರ ಬಗ್ಗೆ ಹೊರಗಡೆ ಬರಬೇಕು. ನಾವು ಪೂಜಿಸುವಂತಹ, ನಾವು ಆರಾಧಿಸುವಂತಹ, ನಾವು ಮನೆ ದೇವರು ಅಂತ ಪೂಜಿಸುವಂತಹ ದೇವರ ಸ ಇರುವಂತಹ ಸನ್ನಿಧಿಯಲ್ಲಿ ಈ ರೀತಿ ಆರೋಪಗಳು ಬಂದಾಗ ಭಕ್ತರಾದಂಥವರು ನಾವು ಅದನ್ನ ತಿಳಿಗೊಳಿಸುವಂತಹ ಪ್ರಯತ್ನ ಮಾಡಬೇಕು. ಆರೋಪಿಗಳು ಯಾರೇ ಆಗಿರಲಿ ಆರೋಪಿಗಳು ಯಾರೇ ಆಗಿರಲಿ ಇದಕ್ಕೆ ಶಿಕ್ಷೆ ಆಗಬೇಕು, ಹೊರಗಡೆ ಬರಬೇಕು ಅನ್ನೋ ಒಂದೇ ಉದ್ದೇಶಕ್ಕೋಸ್ಕರವಾಗಿ ನಿಮ್ಮ AKSHARA MEDIA ನಿರಂತರವಾಗಿ ಜನಜಾಗೃತಿ ಮೂಡಿಸುವಂಥ, ಜನ್ ನಮಗೆ ತಿಳಿದಿರುವಂಥ ವಿಷಯಗಳನ್ನು ವಿಶ್ಲೇಷಣೆಯ ಮೂಲಕ ನಿಮಗೆ ತಿಳಿಸುವಂತಹ ಪ್ರಯತ್ನ ಮಾಡ್ತಾ ಇದೆ. ಸ್ನೇಹಿತರೆ, ದಯಮಾಡಿ ನಾವು ಮತ್ತೊಮ್ಮೆ ಗಿರೀಶ್ ಮಟ್ಟಣ್ಣನವರಿಗೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ, ಕುಸುಮಾವತಿಯವರಿಗೆ ಎಲ್ಲರಿಗೂ ನಾವು ಮನವಿ ಮಾಡ್ಕೊಳ್ಳೋದಿಷ್ಟೇ. ದಯಮಾಡಿ ಇದೊಂದು ದಿನಾಂಕವನ್ನು ಫಿಕ್ಸ್ ಮಾಡ್ಕೊಳ್ಳಿ, ಎಲ್ಲರಿಗೂ ಆಹ್ವಾನ ಕೊಡಿ, ಎಲ್ಲ ಪತ್ರಿಕೆಗಳಿಗೂ ಖುದ್ದಾಗಿ ಪತ್ರಗಳನ್ನು ಕಳಿಸಿಕೊಡಿ, ಅದನ್ನು ವಿಡಿಯೋ ಮಾಡಿ. ಪತ್ರಗಳನ್ನು ಕೊಟ್ಟಿದ್ದು ಸಂಸದರಿಗೆ, ಶಾಸಕರುಗಳಿಗೆ ಆಹ್ವಾನ ಪತ್ರಿಕೆ ಕೊಟ್ಟು ಒಂದು ವಿಡಿಯೋ ಮಾಡ್ಕೊಳ್ಳಿ, ಅದನ್ನು ಅಪ್ಲೋಡ್ ಮಾಡಿ. ಆ ಸಭೆಗೆ ಯಾರು ಬರ್ತಾರೆ ಯಾರು ಬರಲ್ಲ ನೋಡೋಣ, ಯಾರು ಬರ್ದ ಹೋದ್ರೆ ನಾವೇ ಕೂತ್ಕೊಂಡು ಚರ್ಚೆ ಮಾಡೋಣ. ಅಲ್ಲಿಗೆ ನಿಲುವುಗಳು ಏನು ಅಂತ ಗೊತ್ತಾಗುತ್ತೆ, ಜನಪ್ರತಿನಿಧಿಗಳ ನಿಲುವು ಏನು ಅಂತ ಗೊತ್ತಾಗುತ್ತೆ. ಸ್ನೇಹಿತರೆ, ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಬರೀ ಸೌಜನ್ಯ ಪ್ರಕರಣ ಒಂದೇ ಅಲ್ಲ, ಹೆಣ್ಣು ಮಕ್ಕಳ ಪ್ರಕರಣಗಳು ಒಂದೇ ಅಲ್ಲ, ಎಲ್ಲಿ ಅನ್ಯಾಯ ಆಗುತ್ತಿರುವಂಥ ಯಾವುದೇ ವಿಚಾರಗಳಿಗೆ ಧ್ವನಿ ಎತ್ತುವಂತಹ ಪ್ರಾಮಾಣಿಕ ಪ್ರಯತ್ನ ನಿಮ್ಮ AKSHARA MEDIA ಮಾಡುತ್ತೆ. ಸಾಧ್ಯ ಆದರೆ ಪ್ರೋತ್ಸಾಹ ನೀಡಿ.